S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಅತಿ ಮುಖ್ಯವಾಗಿ ಈ ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಏನವರು ಎರಡು ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲು ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿ ಐದು ವರ್ಷಗಳ ಕಾಲ ತನ್ನ ಮೀಸಲಾತಿಯನ್ನು ದುರ್ಬಳಕೆ ಮಾಡಿಕೊಂಡಿದ್ದರು. ಆ ವಿಚಾರವಾಗಿ ಕೋರ್ಟ್ ಮೆಟ್ಲು ಮೆಟ್ಲು ಏರಿತ್ತು. ಹೈಕೋರ್ಟಲ್ಲಾಯಿತು. ಹೈಕೋರ್ಟನ್ನು ಚ ಒಂದು ಆದೇಶವನ್ನು ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ ಹೋದರು. ಸುಪ್ರೀಂ ಕೋರ್ಟಿಂದ ಹೈಕೋರ್ಟಲ್ಲೇ ಇದನ್ನು ಇತ್ಯರ್ಥ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮತ್ತೆ ಹೈಕೋರ್ಟ್ಗೆ ಹಾಕಿದ್ರು. ಹೈಕೋರ್ಟಲ್ಲಿ ತಹಸೀಲ್ದಾರ್ ವರದಿ, ಡಿ ಸಿ ಅವ್ರ ವರದಿ, ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿ ಆಯೋಗ ಏನಿದೆ ಆ ಆಯೋಗದ ವರದಿಗಳೆಲ್ಲವನ್ನು ಪರಿಶೀಲನೆ ಮಾಡಿದಂಥ ಹೈಕೋರ್ಟು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಸ್ ಆಗಿತ್ತು ಅವ್ರ ಮೇಲೆ, ಎಫ್ ಐ ಆರ್ ಒಂದು ಮಾಡಿದ್ರು. ಆ ಎಫ್ ಐ ಆರನ್ನು ರದ್ದತಿ ಕೂಡ ಮಾಡಿರ್ತಕ್ಕಂಥ ಮಂಜುನಾಥ್ ಅವರ ಅರ್ಜಿಯನ್ನು ವಜಾ ಮಾಡಿದೆ. ಹಾಗಾಗಿ ಅವರು ಆರೋಪಿ ಆಗಿದ್ದಾರೆ. ಈಗ ಆರೋಪಿ ಆಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಅವರು, ನಿಮಗೇನಾದರೂ ಕಾನೂನಿನ ಮೇಲೆ ಸಂವಿಧಾನದ ಮೇಲೆ ಗೌರವ ಇದ್ದರೆ, ನಾನು ಮಾಡಿರ್ತಕ್ಕಂಥದ್ದು ರಾಂಗು, ಐದು ವರ್ಷಗಳ ಕಾಲ ಎಸ್ ಸಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ನಾನು ಅನುಭವಿಸಿದ್ದೇನೆ, ಇದನ್ನು ಮಾಡಿರ್ತಕ್ಕಂಥದ್ದು ರಾಂಗು ಅಂತ ಹೇಳ್ಬಿಟ್ಟು ಅವರಾಗ ಅವರು ರಾಜೀನಾಮೆ ಕೊಟ್ಟು ಕಾನೂನನ್ನು ಎದುರಿಸಬೇಕು. ಮತ್ತು ಏನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನೀಗ ಮುಖ್ಯಮಂತ್ರಿಗಳು ಇದ್ದಾರೆ ಸಿದ್ದರಾಮಯ್ಯನವರು, ಅವರು ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕು ಮತ್ತು ಅವರನ್ನು ಬಂಧನ ಮಾಡೋದಕ್ಕೆ ಆದೇಶ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ನಾವು ಈ ಕೋಲಾರದಿಂದನೇ ಅವರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಎಲ್ಲರೂ ಸಹ ತಯಾರಾಗಿದ್ದೇವೆ. ಅದನ್ನು ನೆಪ ಇಟ್ಕೊಂಡು ಏನೀಗ ನಿನ್ನೆ ಅಲ್ದ ಮೊನ್ನೆ ಹನ್ನೆರಡನೇ ತಾರೀಕು ಬಂದಿರತಕ್ಕಂಥ ಹೈಕೋರ್ಟ್ನ ಅಯ್ಯೋ ವಜಾ ಮಾಡಿದೆ ಹೈಕೋರ್ಟ್ ಅವರ ಎಫ್ ಐ ಆರ್ ರದ್ದತಿ ಮಾಡಬೇಕಾಗಿರ್ತಕ್ಕಂಥ ಒಂದು ಅರ್ಜಿಯನ್ನು ಅದನ್ನು ಒಂದಿಟ್ಕೊಂಡು ಹದಿನೆಂಟನೇ ತಾರೀಕು ಸುವರ್ಣಸೌಧ ಚಲೋ ಕಾರ್ಯಕ್ರಮದಲ್ಲಿ ಇದನ್ನು ಸಹ ಮೈನ್ ಸಬ್ಜೆಕ್ಟ್ ಆಗಿ ಇಟ್ಕೊಂಡಿದ್ದೇವೆ. ಜೊತೆಗೆ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಸಹ ನಾವು ಒಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಒಂದು ಅರ್ಜಿ ಒಂದು ಮನವಿ ಪತ್ರವನ್ನು ಸೈಲ್ ಸಲ್ಲಿಸ್ತಾ ಇದ್ದೇವೆ. ಅವರೂ ಸಹ ಇದನ್ನು ಅವರು ಒಂದು ಪರಿಶಿಷ್ಟ ಜಾತಿಯ ವರ್ಗಕ್ಕೆ ಸೇರಿರ್ತಕ್ಕಂಥ ಅವರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಬೇಕು. ನೀವು ಇದನ್ನು ಕೆಟ್ಟ ಹೆಸರು ಬರೋದು ನಿಮಗೇನೆ. ಎ ಐ ಸಿ ಸಿ ಅಧ್ಯಕ್ಷರಿದ್ದೀರಿ, ನಿಮ್ಮ ಜನಾಂಗಕ್ಕೆ ಸೇರಬೇಕಾಗಿರ್ತಕ್ಕಂಥ ಮೀಸಲಾತಿಯಲ್ಲಿ ಯಾರೋ ಬೇರೆ ಒಬ್ಬ ಜಾತಿಯವರು ಮೀಸಲಾತಿಯನ್ನು ಪಡೆದು ಐದು ವರ್ಷಗಳ ಕಾಲ ಮೀಸಲಾತಿಯನ್ನು ಪಡ್ಕೊಂಡಿದ್ದಾರೆ ಅಂದರೆ ಇದಕ್ಕಿಂತಲೂ ದ್ರೋಹ ಇನ್ನೇನು ಇಲ್ಲ. ಇದನ್ನೇ ಸಂವಿಧಾನ ದ್ರೋಹ ಅನ್ನೋದು, ಇದನ್ನೇ ಅಂಬೇಡ್ಕರ್ ದ್ರೋಹ ಅನ್ನೋದು, ಇದನ್ನೇ ಅಂಬೆ ದಲಿತರ ದ್ರೋಹ ಅನ್ನೋದು. ದಲಿತರಿಗೆ ದ್ರೋಹ ಬರೆದಿರತಕ್ಕಂಥ ಈ ಕೊತ್ತೂರು ಮಂಜುನಾಥ್ ಅವರನ್ನು ಶಾಸಕತ್ವವನ್ನು ಕೂಡಲೇ ರದ್ದುಪಡಿಸಬೇಕು, ಅವರನ್ನು ಬಂಧಿಸಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ. ಈ ಡಿಮ್ಯಾಂಡ್ಗೆ ಏನಾದರೂ ನೀವು ಸ್ಪಂದಿಸಲಿಲ್ಲ ಅಂದರೆ ನಾವು ಈ ರಾಜ್ಯದ ಏನು ಗೃಹ ಮಂತ್ರಿಗಳಿದ್ದಾರೆ ಅವರ ಮನೆ ಮುತ್ತಿಗೆ ಹಾಕೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ ಸರ್.
ಈಗ ಇದು ವಿಶೇಷ ಪ್ರಕರಣ.
ಹೌದು,
ಹೈಕೋರ್ಟು ವಜಾ ಮಾಡಿ ತನಿಖೆಗೆ ಆದೇಶ ಮಾಡಿದೆ. C D C R E ಇದೆಯಲ್ಲ, ನಾಗರಿಕ ಜಾರಿ ಹಕ್ಕು ನಿರ್ದೇಶನಾಲಯ, ಇವ್ರೇನು ಮಾಡ್ತಾ ಇದ್ದಾರೆ?
ಇವ್ರಿಗೆ ಆದೇಶ ಮಾಡಿದರೆ ಅವರು ಅವ್ರ ಕೆಲಸ ಅವರು ಮಾ
ಅಲ್ಲ, ಮುಖ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗಿರೋದು ನಾಗರಿಕ ಜಾರಿ ಹಕ್ಕು ನಿರ್ದೇಶನಾಲಯದವರು.
ಹೌದು,
ಯಾಕಂದರೆ ಒಂದು ಜಾತಿಗೆ ಅನ್ಯಾಯವಾದಾಗ ಅವರೇ ಅದನ್ನು ಮುಂದೆ ನಿಂತು ನ್ಯಾಯ ಕೊಡಿಸ್ಬೇಕಾದಂಥ ಒಂದು ಅನಿವಾರ್ಯತೆ ಇರೋದ್ರಿಂದ ಡಿ ಸಿ ಆರ್ ಇ ಅವರು ಏನು ಮಾಡ್ತಾ ಇದ್ದಾರೆ?
ಹನ್ನೆರಡನೇ ತಾರೀಕು ಹೈಕೋರ್ಟು ಅವರ ಆದೇಶ ಏನು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ವಜಾ ಮಾಡಿದೆ. ಈಗ ಏನು ಜಾತಿ ಆದ ನಿರ್ದೇಶನಾಲಯ ಏನಿದೆ ಅವರು ಹೋಗಬೇಕಾಗಿರ್ತಕ್ಕಂಥ ಕ್ರಮ ಅವರು ತಗೊಳ್ಳೋದಕ್ಕೆ ಹೈಕೋರ್ಟ್ ಸ್ಪಷ್ಟವಾದಂಥ ಆದೇಶ ಮಾಡಿದೆ. ನಾವು ಹೇಳ್ತಾ ಇರ್ತಕ್ಕಂಥದ್ದು ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ನಿಮ್ಗೆ ಈಗಾಗಲೇ ಹೈಕೋರ್ಟಲ್ಲಿ ನೀವು ಅಪರಾಧಿ ಅಂತ ಪ್ರೂವ್ ಆಗಿರೋದ್ರಿಂದ ಅವರನ್ನು
ಅಪರಾಧಿ ಅಲ್ಲ, ಆರೋಪಿ ಅಲ್ಲ, ಅಪರಾಧಿ ಇನ್ನೂ ಆಗಿಲ್ಲ, ಆರೋಪಿ ಮಾತ್ರ.
ಆರೋಪಿ ಈಗ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ವಜಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಮೀಸಲಾತಿಯನ್ನು ತಿಂದಿರ್ತಕ್ಕಂಥದ್ದು ಸಾಬೀತಾಗಿದ್ದಂಗೆ. ಹಾಗಾಗಿ ಅವರ ಶಾಸಕತ್ವವನ್ನು ರದ್ದು ಮಾಡಬೇಕು, ಅವರನ್ನು ಬಂಧಿಸ್ ಬಂಧಿಸಿ ಮುಂದಿನ ತನಿಖೆ ನಡೆಸಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್.
ಈಗ ಶಾಸಕರನ್ನ ಬಂಧನ ಮಾಡಬೇಕಂದ್ರೆ ಸ್ಪೀಕರ್ ಅವರ ಅನುಮತಿ ಪಡಿಬೇಕು.
ಸ್ಪೀಕರ್ಗೂ ಬರೆದಿದ್ದೀವಿ
ಯಾಕಂದರೆ ಏಕಾಏಕಿ ಒಬ್ಬ ಶಾಸಕರನ್ನ ಬಂಧಿಸೋಕ್ಕೆ ಅವಕಾಶ ಇಲ್ಲಲ್ಲ.
ನೋಡಿ, ಸ್ಪೀಕರ್ಗೂ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ, ಅವ್ರಿಗೂ ಸಹ ಪತ್ರ ಬರಿತಾ ಇದ್ದೀವಿ.
ಸ್ಪೀಕರ್ ಅವರು ಅವ್ರದ್ದೇ ಪಕ್ಷದವರ ರಕ್ಷಣೆ ಮಾಡ್ಬೋದಲ್ಲ.
ಪಕ್ಷ ಯಾವುದಾದ್ರೂ ಇರಲಿ, ಕಾನೂನುಬದ್ಧವಾಗಿ ಶಾಸಕಾಂಗಬದ್ಧವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಅದೊಂದು ಶಾಸಕದ ಶಾಸಕತ್ವವನ್ನು ರದ್ದು ಮಾಡಬೇಕಾಗಿರ್ತಕ್ಕಂಥ ಒಂದು ಪವರು ಸಭಾಧಿಪತಿಗಳಿಗೆ ಕೊಟ್ಟಿರ್ತದೆ ಸಂವಿಧಾನದ ಅಡಿಯಲ್ಲಿ. ಆ ಕೆಲಸ ಅವ್ರು ಮಾಡಬೇಕು, ಪಕ್ಷದ ಕೆಲಸ ಮಾಡಬಾರ್ದು ಅವರು.
ಅಂದರೆ ಅಂದರೆ ಇವರು ವಜಾ ಆಗೋ ತನಕ ನಿಮ್ಮ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿ.
ಎಸ್, ನಿಲ್ಲಲ್ಲ, ನಿರಂತರವಾಗಿರುತ್ತೆ.
ಅದಷ್ಟೇ ಅಲ್ಲ, ಅವರು ಏನು ಕೊತ್ತೂರು ಮಂಜುನಾಥ್ ಶಾಸಕರಾಗಿದ್ದರು, ಪರಿಶಿಷ್ಟ ಜಾತಿಯ ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ಆ ಸೌಲಭ್ಯಗಳನ್ನು ಈ ಹಿಂದೆ ಕಾನೂನಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಅವರು ಪಡ್ಕೊಂಡು ಯಾರೇ ಒಬ್ಬರು ಒಂದು ಫೇಕ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಪ್ರೂವ್ ಆದಾಗ ಅವ್ರು ಪಡ್ಕೊಂಡಿರೋಂಥ ಎಲ್ಲ ಸೌಲಭ್ಯಗಳನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಾಗ್ತದೆ. ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೋಬೇಕು ಮತ್ತು ಅವರ ಆಸ್ತಿನೂ ಸಹ ಸಮಾಜ ಕಲ್ಯಾಣ ಇಲಾಖೆ ಮುಟ್ಗೋಲು ಹಾಕಬೇಕು ಅಂತ ನಾವು ಈ ಮೂಲಕ ಒಕ್ಕಲಿನಿಂದ ಒತ್ತಾಯಿಸ್ತಿದ್ದೇವೆ.
ಈಗ ಹೈಕೋರ್ಟ್ ತೀರ್ಪು ನೀಡಿರೋದ್ರಿಂದನೂ ಒಂದು ಜನತೆಗೆ ಕಾನೂನಲ್ಲಿ ಒಂದು ನಂಬಿಕೆ ಅನ್ನೋದು ಬಂದಿದೆಯಲ್ಲ.
ಖಂಡಿತವಾಗ್ಲು ಖಂಡಿತವಾಗ್ಲು
ಯಾಕಂದರೆ ದೇಶದ ಕಾನೂನು ಭದ್ರವಾಗಿದೆ ಅನ್ನೋದಕ್ಕೆ ಒಂದು ನಂಬಿಕೆ ಬಂದಿದೆ.
ಖಂಡಿತ.
ಕಾನೂನು, ಕಾರ್ಯಾಂಗ, ಶಾಸಕಾಂಗ ನಮ್ಮ ದೇಶದಲ್ಲಿ ಗಟ್ಟಿಯಾಗಿದೆ ಅನ್ನೋದಕ್ಕೆ ಈ ನಡುವೆ ಬರ್ತಾ ಇರ್ತಕ್ಕಂಥ ತೀರ್ಪುಗಳೇ ಅದಕ್ಕೆ ನಿದರ್ಶನ. ಒಂದು ಹಾವೇರಿ ಜಿಲ್ಲೆಯ ಒಂದು ತೀರ್ಪಾಗಿರ್ಬೋದು,
ಹಾವೇರಿ ಜಿಲ್ಲೆ ಅಲ್ಲ, ಕೊಪ್ಪಳ, ಮರಕೊಂಬಿ.
ಕೊಪ್ಪಳ ಕೊಪ್ಪಳ ಕುರುಗೊಂಬೆ ತೀರ್ಪಾಗಿರ್ಬೋದು, ತುಮಕೂರಿನ ತೀರ್ಪಾಗಿರ್ಬೋದು, ಈಗ ಕೊತ್ತೂರು ಮಂಜುನಾಥ್ ಅವ್ರನ್ನ ಅರ್ಜಿಯನ್ನು ವಜಾ ಮಾಡಿರೋದಾಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಈಗ ಎಲ್ರಿಗೂ ಸಹ ಒಂದು ಅಪೂರ್ವವಾದ ಒಂದು ನಂಬಿಕೆ ಬಂದಿದೆ. ಆ ನಂಬಿಕೆಯನ್ನು ಇಲ್ಲಿನ ರಾಜಕೀಯ ಪಕ್ಷಗಳು ಉಳಿಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಆರ್ ಪಿ ಡಿಮ್ಯಾಂಡ್ ಮಾಡ್ತೀವಿ.